वदनं मधुरं नयनं मधुरम्।
ಅಣ್ಣಯ್ಯನವರು, ಮಂಜುನಾಥ್ ಅಣ್ಣಯ್ಯನವರು, ಇರ್ತಕ್ಕಂಥ ಡಿ.ಜಿ. ಸಾಗರ್. ಇವತ್ತಿನ ಕರ್ನಾಟಕದಲ್ಲಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಂಥ ಸಂದರ್ಭದಲ್ಲಿ ಸಾಮಾಜಿಕ ಸಮಾನತೆಯೇ ಬೇಕು, ಸೌಹಾರ್ದತೆ ಬೇಕು, ಎಲ್ಲರೂ ಒಗ್ಗಟ್ಟಕ್ಕಂಥ ಕಾಂಗ್ರೆಸ್ ಪಕ್ಷನೇ 70 ವರ್ಷಗಳ ಸುಮಾರು ಆಸ್ಪಾಸಿನಲ್ಲಿ ಆಳಿರ್ತಕ್ಕಂಥದ್ದು. ಅಂಥ ಸಂದರ್ಭದಲ್ಲಿ ಕೂಡ RSS ಅನ್ನ ತನ್ನ ಭಾವಗಳನ್ನು ಚಾಚಿ, ತನ್ನ ಬೇರುಗಳನ್ನು ಭದ್ರಪಡಿಸಿಕೊಂಡು, ತನ್ನ ಅಜೆಂಡವನ್ನ, ತಮ್ಮ ಹಿಂದುತ್ವವಾದನ್ನ ಇವತ್ತು ಕರ್ನಾಟಕದಲ್ಲಿ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಕೂಡ RSS ಪಥಸಂಚಲನ ನಡೆಸ್ತು. ಸರ್ಕಾರಿ ಸ್ಥಳಗಳಾಗಿರ್ತಕ್ಕಂಥ ಶಾಲೆಗಳು, ಕಾಲೇಜುಗಳು, ಪಬ್ಲಿಕ್ ಸ್ಥಳಗಳನ್ನು ಬಳಸ್ಕೋದ್ರ ಮುಖಾಂತರ RSS ಅನ್ನ ತನ್ನ ಪಥಸಂಚಲನ ಮಾಡೋದ್ರ ಮುಖಾಂತರ ಅಮಾಯಕ ಚಿಕ್ಕ ಮಕ್ಕಳು ಮತ್ತು ಬೇರೆ ಬೇರೆ ರೀತಿಯಲ್ಲಿ ದುಷ್ಪರಿಣಾಮ ಬೀಳ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಎಚ್ಚೆತ್ತುಕೊಂಡಿರ್ತಕ್ಕಂಥ ಪಬ್ಲಿಕ್ ಸ್ಥಳಗಳಲ್ಲಿ ಅವರ ಒಂದು ಪಥಸಂಚಲನ ಅಂತಕ್ಕಂಥ ಚಟುವಟಿಕೆಗಳನ್ನ ನಿರ್ಬಂಧ ಹೇರಬೇಕು ಅಂತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿಗಳಿಗೊಂದು ಪತ್ರನ ಬರೀತಾರೆ. ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಸೂಚನೆಯನ್ನು ಕೊಟ್ಟು ತಮಿಳುನಾಡು ರೀತಿಯಲ್ಲಿ ಇಲ್ಲೂ ಕೂಡ ಸಾರ್ವತ್ರಿಕವಾಗಿರ್ತಕ್ಕಂಥ ಸ್ಥಳಗಳಲ್ಲಿ ನಿರ್ಬಂಧ ಹೇರಲಿಕ್ಕೆ ಒಂದು ಅದನ್ನ ವ್ಯವಸ್ಥೆ ಮಾಡಬೇಕು ಅಥವಾ ಅದನ್ನ ಒಂದು ಮಾಹಿತಿ ತರಿಸ್ಕೋಬೇಕು ಅಂತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಿಯಾಂಕ ಖರ್ಗೆ ಅವರಿಗೆ ನಿರಂತರವಾಗಿ ಅನಾಮಧೇಯ ಕರೆಗಳನ್ನ, ಅವರ ವೈಯಕ್ತಿಕ ನಿಂದನೆಗಳನ್ನ, ಅವರ ಕುಟುಂಬವರು, ಸಂವಿಧಾನದಲ್ಲಿ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥವ್ರು, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥವ್ರು, ಎಲ್ಲರೂ ಬೆಂಬಲ ಕೂಡ ಖರ್ಗೆ ಅವರು, ಪ್ರಿಯಾಂಕ್ ಅವರು ಎತ್ತಿರ್ತಕ್ಕಂಥ ಧ್ವನಿಗೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಇದೆ. ತಾವು ಯಾವುದಕ್ಕೂ ಕೂಡ ಹೆದರಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ, ನಿಮ್ ಜೊತೆ ನಾವು ಇದ್ದೀವಿ ಅಂತಕ್ಕಂಥದ್ದು ನಾವು ಬಹಿರಂಗವಾಗಿ ತಮ್ಮ ಒಂದು ಮೀಡಿಯಾ ಮುಖಾಂತರ ಹೇಳೋದಕ್ಕೆ ಇಷ್ಟ. ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯ ಆಗಿರ್ಬೋದು, ಯಾರೂ ಕೂಡ RSS ಬಗ್ಗೆ ಮೃದು ಧೋರಣೆ ತಾಳಿರ್ತಕ್ಕಂಥದ್ದಲ್ಲ. ಹಾಗಾಗಿ ಇವತ್ತು RSS ಅಂತಕ್ಕಂಥದ್ದು ಒಂದು ಕಂಟಕ, ಸಮಾಜದ ಸಾಮರಸ್ಯವನ್ನ, ಸಮಾಜದಲ್ಲಿರ್ತಕ್ಕಂಥ ಏನೋ ಒಂದು ವ್ಯವಸ್ಥೆಯನ್ನ ಹಾಳುಗೆಡಲಿಕ್ಕೆ ಹೊರಟಿರ್ತಕ್ಕಂಥ ಈ RSS ಬಗ್ಗೆ ರಾಜ್ಯ ಸರ್ಕಾರಗಳು ಎಚ್ಚರ ಇರಬೇಕು. ಇದ್ರ ಬಗ್ಗೆ ಯಾವುದೇ ಅವರ ಗೊಡ್ಡು ಬೆದರಿಕೆ ಹೆದರೋದಿಲ್ಲ. ಲಾಠಿಗಳನ್ನ ಕೈಯಲ್ಲಿ ಹಿಡ್ಕೊಂಡು ಬಹಿರಂಗವಾಗಿ ಇವತ್ತು ಎಲ್ಲರೂ ಕೂಡ ತಿರುಗಾಡ್ತಕ್ಕಂಥದ್ದು, ಇವತ್ತು ಕಾನೂನು ಬಾಹಿರವಾಗಿರ್ತಕ್ಕಂಥ ಚಟುವಟಿಕೆಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ಎಲ್ಲ ಒಂದು ಅವ್ಯಾಂತರದ ಮೂಲಕ RSS ಮೂಲಕ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಆರ್.ಎಸ್.ಎಸ್ಗೆ ನಿಜವಾಗಿ ನಿರ್ಬಂಧ ಇರಬೇಕು. ಸಾರ್ವತ್ರಿಕವಾಗಿರ್ತಕ್ಕಂಥ ಸ್ಥಳಗಳಲ್ಲಿ ಅದಕ್ಕೆ ಚಟುವಟಿಕೆ ಮಾಡಲಿಕ್ಕೆ ಅವಕಾಶವನ್ನು ಯಾವುದೇ ಸರ್ಕಾರಗಳನ್ನು ನೀಡಲೇಬಾರದು. ದೇವಪ್ಪರು ಮಾತಾಡ್ತಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡ್ತಾರೆ, ಮೇಲಾಗಿ ರಾಹುಲ್ ಗಾಂಧಿಯವರು ಕೂಡ ಮಾತಾಡ್ತಾರೆ. ಇಡೀ ಕಾಂಗ್ರೆಸ್ನಲ್ಲಿ ತೌಸಂಡ್ ತೌಸಂಡ್ ಟುಗೆದರ್ ಇರ್ತಕ್ಕಂಥ ಲೀಡರ್ಸ್ಗಳಲ್ಲಿ.
वदनं मधुरं।